ಪುರಸಭೆಗೆ ಕನ್ನಡ ಸೇನೆಯ ಎಲ್ಲ ನನ್ನ ಕನ್ನಡ ಸೇನಾನಿಗಳು ಇವತ್ತ ಪಾದ ಮುಖಾಂತರ ಬಂದು ಇವತ್ತ ಪುರಸಭೆಯ ಒಂದು ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಅವರಿಗೆ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಕನ್ನಡ ಸೇನೆ ವತಿಯಿಂದ. ಈಗ ಅಧಿಕಾರಿ ಜೊತೆಯಲ್ಲಿ ನಾವು ಫೋನ್ನಲ್ಲಿ ಮಾತುಕತೆ ಆಗಿದೆ. ಅವರು ಒಂದು ಅಧಿಕಾರಿಯಾಗಿ ಒಂದು ಫೋನ್ನಲ್ಲಿ ಹೇಳ್ತಾರೆ, ಸರ್, ನಾನಂದೆ, ಸರ್, ಮಾಧ್ಯಮದಲ್ಲಿ ಸುದ್ದಿ ಬಂದಿದೆ, ಅಲ್ಲಿ ಅಲ್ಲಿ ತ್ಯಾಜ್ಯ ವಸ್ತುಗಳು ಹಾಗೂ ದನಗಳ ಒಂದು ರಕ್ತವನ್ನು ಆ ಹರಿಯುವ ನೀರಿನಲ್ಲಿ ಹರಿದು ಮುಂದೆ ಹೋಗಿ ಅದು ಕಾರಂಜ ಡ್ಯಾಮಿನಲ್ಲಿ ಸೇರಿಕೊಳ್ತಾ ಇದೆ. ಅದಕ್ಕಾಗಿ ಅದೇ ನೀರು ಫಿಲ್ಟರ್ ಆಗಿ ಮತ್ತೆ ಜನರಿಗೆ ಕುಡಿಲಿಕ್ಕೆ ಹೊಂಟದ. ಅದಕ್ಕಾಗಿ ಜನರ ಆರೋಗ್ಯದಲ್ಲಿ ಏರುಪೇರಾಗಿ ಜನರ ಜೀವದ ಜೊತೆಯಲ್ಲಿ ಚೆಲ್ಲಾಟ ಆಡೋದನ್ನು ಬಿಡಿ, ಕೂಡಲೇ ಅದು ಸ್ವಚ್ಛತೆಯನ್ನು ಮಾಡಿ ಅಲ್ಲಲ್ಲಿ ಇರ್ತಕ್ಕಂಥ ಕಚರವನ್ನು ಇದು ಮಾಡಿ ಡಂಪ್ ಮಾಡಿ ಬೇರೆ ಎಲ್ಲಾದರೂ ಅದಕ್ಕೆ ಸುಡುವಂಥ ಕಾರ್ಯವನ್ನು ಮಾಡಬೇಕಂತ ನಾವು ಅಧಿಕಾರಿಗಳಿಗೆ ಹೇಳಿವಿ. ಆದರೂ ಕೂಡ ನಮ್ಮ ಮಾತಿಗೆ ಗಾಳಿಯಲ್ಲಿ ತೂರ್ತಾ ಇದ್ದಾರೆ ಇಲ್ಲಿನ ಅಧಿಕಾರಿಗಳು. ನಾನು ಹೇಳಿದೆ, 3 ದಿವಸ ಮಾಧ್ಯಮದಲ್ಲಿ ಬಂದೆ ಸರ್, ತಾವು ಗಮನಕ್ಕೆ ಬಂದಿಲ್ವಾ ಅಂತ ಕೇಳಿದ್ರೆ, ಇಲ್ಲ ರೀ, ನಮ್ಮ ಗಮನಕ್ಕೆ ಬಂದಿಲ್ಲ ಅಂತಾರಂದ್ರ ಇವರೇ ಯಾವ ಸೀಮೆ ಅಧಿಕಾರಿ ಇವರು? ಇವ್ರೇನು ಕುಂಭಕರ್ಣ ನಿದ್ದೆಯಲ್ಲಿ ಜಾರಿದ್ದಾರೆ ಇವರು? ಜನರ ಜೀವ.